ಐವತ್ತು ವರ್ಷ ವ್ಯಕ್ತಿ ಇದು ಕೂಡ ಕೂದಲ ಬರೆಸೋದು ಗ್ಯಾರಂಟಿ ನಮ್ಮದು. ಕೂದಲ ಉದ್ರ ಉದುರೋದು ನಿಲ್ಲಿಸಲಿಕ್ಕೆ ನಮ್ಮದು ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲ್ ಚೆನ್ನಾಗಿ ಕೆಲಸ ಮಾಡುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಇಪ್ಪತ್ತು ದಿನದಲ್ಲೇ ನಿಮಗೆ ರಿಸಲ್ಟ್ ಬರುತ್ತೆ. ಕೂದಲ ಉದುರೋದು ನಿಲ್ಲುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾರ್ಕೆಟಲ್ಲಿ ಯಾವುದೇ ಬ್ರ್ಯಾಂಡ್ಗೆ ಮತ್ತು ಆದಿವಾಸಿ ಹರ್ಬಲ್ ಯೂಸ್ ಮಾಡೋದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಕೂದಲ ಉದುರೋದು ನಿಲ್ಲುತ್ತೆ, ಇನ್ನು ಹೊಸ ಕೂದಲ ಬರುತ್ತೆ ನಮ್ಮಲ್ಲೇ. ಅದು ಯಾಕೆ ನಾವು ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತೇವೆ ಅಂತಂದರೆ, ಮೆಡಿಸನ್ನು <clears throat> ನಾವೇ ಪಾರಂಪರಿಕವಾಗಿ ಚೂರ್ಣಗಳು ತಯಾರು ಮಾಡ್ತೀವಿ ನಾವು. ಹೇರ್ ವಾಶ್ ಪೌಡರ್ ಅಂತ ಬರುತ್ತೆ ನಮ್ಮ ಹತ್ರ, ಹೇರ್ ಗ್ರೋತ್ ಪೌಡರ್ ಅಂತ ಬರುತ್ತೆ. ನಮ್ಮ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಈ ಎಣ್ಣೆ ಹಚ್ಚೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ತಲೆಯಲ್ಲಿ ಇಚ್ಚಿಂಗ್ ಇದ್ದರೆ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಹೆಡ್ಡೇಕ್ ಇದ್ರೂ ಹೋಗುತ್ತೆ. ಆಮೇಲೆ ನಿಮಗೆ ತುಂಬ ಸ್ಟ್ರೆಸ್ ಆಗಿ ನಿದ್ದೆ ಬರಲಿಲ್ಲ, ಅನಿಯಮಿತ ಇದು ಸ್ಲೀಪಿಂಗ್ ಡಿಸಾರ್ಡರ್ ಇದ್ದರೂ ಕೂಡ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಇದು Lakshmi herbal hair oil. So ಅವ್ರು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡಂತಂತಂದ್ರೆ, ಕರೆಕ್ಟಾಗಿ ಆಯಿಲ್ ಯೂಸ್ ಮಾಡಿದ ಅಂತಂತಂದರೆ ನೂರಕ್ಕೆ ನೂರು ಪರ್ಸೆಂಟು ಕೂದಲು ಬರೇ ಬರುತ್ತೆ. ಆವಾಗ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ಕೂದಲು ಬಾಲ್ಡ್ನೆಸ್ ಆಗಿರ್ತದೆ, ತಲೆ ಮಧ್ಯದಲ್ಲಿ ಹೋಗಿರೋದು ಅಥವಾ ಸೈಡಲ್ಲಿ ಹೋಗಿರೋದು ಅಂಥದಕ್ಕೆ ಖಂಡಿತವಾಗಿ ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ರಿಸಲ್ಟ್ ಬಂದೇ ಬರುತ್ತೆ.
Hi, myself Pratiksha Suvarna. This review is about Lakshmi Herbal Hair Oil. I have been using it for past few days and I can see the reduction in the dandruff and hair fall. The best thing is that there are no added chemicals and I am thankful for such a wonderful product. Keep up your good work.
Hair fall ತುಂಬ ಇತ್ತು, ಮತ್ತು
ಹ್ಞೂ ತಲೆ ಬಗ್ಸಿ. ಹ್ಞೂ ಹಾಂ ಇವು ಡ್ಯಾಂಡ್ರಫ್ ಇತ್ತು.
ಮತ್ತು ಡ್ಯಾಂಡ್ರಫ್ ಇತ್ತು. ಹಾಂ.
ಹ್ಞೂ
ಮತ್ತು ಈಗ ಆಯಿಲ್ ಹಾಕಿದ ಮೇಲಿಂದ ಹೇರ್ ಫಾಲ್ ಕಡಿಮೆ ಆಗಿದೆ, ಮತ್ತು ಹೇರ್ ಗ್ರೋತ್ ಎಲ್ಲ ಚೆನ್ನಾಗಾಗಿದೆ.
ಆಗಿದೆ, ಚೆನ್ನಾಗಿ ಆಗಿದೆ.
ಹೌದು. ಹಾಂ, ಡ್ಯಾಂಡ್ರಫ್ ಎಲ್ಲ.
ಹ್ಞೂ ಕ್ಲೀನಾಗಿ ಆಗಿದೆ.
ಹೌದು.
ಮತ್ತು ಸ ಇನ್ನೇನು ಸಮಸ್ಯೆ ಇತ್ತು ನಿಮಗೆ?
ಮೋಷನ್ ಆಗ್ತಿರಲಿಲ್ಲ, ಅದು ಈಗ ನೀಟಾಗಿ ಆಗ್ತಿದೆ.
ಮೋಷನ್ ಹಾಂ ನೀಟಾಗಿ ಆಗ್ತಾಯಿದೆ.
ಹೌದು.
ಹಾಂ, ತಲೆ ಬಗ್ಸಿ. ಹಾಂ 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 ನಿಮಗೆ ಸ್ವಲ್ಪ ಸ್ಕಾಲ್ಪ್ ಕಾಣ್ತಾ ಇತ್ತು ಹಿಂದ್ಗಡೆ.
ಹ್ಞೂ.
ಹ್ಞೂ ಇವಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಕವರ್ ಆಗಿದೆ.
ಹ್ಞೂ.
ಇವಾಗ ಮುಂದ್ಗಡೆ ಬಂದಿದಲ್ಲ ನಿಮಗೆ ಕೂದಲ?
ಹಾಂ, ಬಂದಿದೆ ಸರ್.
ಮುಂದ್ಗಡೆ ಅಂದ್ರೆ ಫುಲ್ಲು ಫ್ರಂಟಲ್ಲಿ.
ಹೌದು ಸರ್, ಬಂದಿದೆ.
ಹ್ಞೂ ಹಂಗೆ ಕಂಟಿನ್ಯೂಸ್ ಯೂಸ್ ಮಾಡಿ ಇನ್ನೂ ಬರುತ್ತೆ.
ಹ್ಞೂ. ಓಕೆ.
ಆಮಾಗ ಹೊಸ ಕೂದಲು ಬರೋ ಅಂಥದ್ದು. ಅದಕ್ಕೆ ನಾನು ನಮ್ಮ ಅನುಭವದಲ್ಲಿ ಐವತ್ತು ವರ್ಷ ಇದ್ದವರು ಕೂಡ ಹದಿನೈದು ವರ್ಷದಿಂದ ತಲೆ ಮೇಲೆ ಒಂದು ಕೂದಲು ಇಲ್ಲಾರ್ದಂಗೆ ನೀಟಾಗಿ ಸಾಫಾಗಿ ಮಿಣಿ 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 ಅಂತ ಮಿಂಚ್ತಾ ಇರ್ತದೆ ತಲೆ. ಅಂಥವರು ಕೂಡ ಎರಡು ತಿಂಗಳಲ್ಲಿ ಸಣ್ಣ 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 ಕೂದಲುಗಳು ಬಾಲ್ಡ್ನೆಸ್ ಮೇಲೆ ತರಿಸಿದ ನಮ್ಮ ಅನುಭವದಲ್ಲಿ ಉಂಟು. ಆಮೇಲೆ ಅದಕ್ಕೆ ಐವತ್ತಕ್ಕಿಂತ ಚಿಕ್ಕ ವಯಸ್ಸು ಇದ್ದೋ ಕಡಿಮೆ ಇದ್ದವರಿಗೆ ಖಂಡಿತವಾಗಿ ಅದೆಷ್ಟೇ ಇರಲಿ ಕೂದಲ ಹೊಸ ಕೂದಲ ಬರುತ್ತೆ. ಆಮೇಲೆ ಫುಲ್ ಬಾಲ್ಡ್ ಆಗಿದ್ದರೂ ಕೂಡ ಹೊಸ ಕೂದಲ ಬರುತ್ತೆ. ಈ ಈ ಈ ಇದು only this oil is for ಏನನ್ನಂತಂದ್ರೆ ಕೂದಲ ಉದುರೋದು ನಿಲ್ಲಿಸಲಿಕ್ಕೆ. ನಮ್ಮ ಹೆಸರು ರಾಮಮೂರ್ತಿ. ಕೂದಲ ಸಮಸ್ಯೆ ಭಾಳಷ್ಟು ಜನಗಳಿಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಕೂದಲ ಉದುರೋದು, ಆಮೇಲೆ ಮತ್ತು ಕೂದಲ ಬಾಲ್ಡ್ನೆಸ್ ಆಗೋದು, ಚಿಕ್ಕ ವಯಸ್ಸು ಮಕ್ಕಳಲ್ಲೂ ಕೂಡ ಬಾಲ್ಡ್ನೆಸ್ ಬರುತ್ತೆ. ಹಂಗೆ ಹೇಗೆ ಅಂತಂದರೆ ಇವಾಗ ಇಪ್ಪತ್ತು ವರ್ಷದಿಂದ ಹಿಡಿದು ಐವತ್ತು ವರ್ಷದವರೆಗೂ ಬಾಲ್ಡ್ನೆಸ್ ಬಂದುಬಿಟ್ಟಿರುತ್ತೆ. ಕಾರಣಗಳು ವಿವಿಧ ಕಾರಣಗಳಿರುತ್ತೆ. ಅದಕ್ಕೆ ನಾವು ಅದರಿಂದ ಹೊರಗಡೆ ಬರಲಿಕ್ಕೆ, ಸಮಾಜಕ್ಕೆ ಜನಗಳಿಗೆ ಹೊರಗಡೆ ಬರಲಿಕ್ಕೆ ಆ ಸಂಕೋಚದಿಂದ, ತೊಂದರೆಯಿಂದ ಆವಾಗ ಅವ್ರಿಗೆ ನಾ ಭಾಳಷ್ಟು ಜನ ಮದುವೆ ಆಗಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆಮೇಲೆ ಕೆಲವೊಬ್ಬರು ಪ್ರಪೋಸಲ್ಸ್ ಕ್ಯಾನ್ಸಲ್ ಆಗ್ತವೆ ಬಾಲ್ಡ್ನೆಸ್ ಇರೋದ್ರಿಂದ. ಭಾಳಷ್ಟು ಹುಡುಗರು ನಮ್ಮ ಹತ್ರ ಅಪ್ರೋಚ್ ಆಗ್ತಾರೆ, ನಮಗೆ ಯಾವ್ದಕ್ಕಪ್ಪ ಬಾಲ್ಡ್ನೆಸ್ ಬಂದಿದೆ, ಬಂದಾದರೂ ಕೂಡ ನಮ್ಮ ಮದುವೆ ಯಾಕೆ ಆಗಿಲ್ಲ ಅಂತ ಕೇಳಿದ ಅಂತಂದರೆ, ಸರ್ ನಮಗೆ ಬಾಲ್ಡ್ನೆಸ್ ಇದೆ, ಅದಕ್ಕೆ ಹುಡುಗರ ಪ್ರಪೋಸಲ್ಸು ರಿಜೆಕ್ಟ್ ಆಗ್ತಿದೆ. ಅದಕ್ಕೆ ನಾವು ಅದರಿಂದ ಹೊರಗಡೆ ಬರಲಿಕ್ಕೆ, ಆಮೇಲೆ ಚಿಕ್ಕ ಮಕ್ಕಳಲ್ಲಿ ಕೂದಲುಗಳು ಬೇಗ ಉದುರು ಉದುರಿ ಹೋಗ್ತದೆ, ತುಂಬ ಜಾಸ್ತಿನೂ ಹೋಗುತ್ತೆ. ಅವ್ರಿಗೆ ಏನು ಅನಿಸುತ್ತೆ ಅಂದರೆ ಒಂದು ತ್ರೀ ತ್ರೀ ಫೋರ್ ಮಂತ್ಸಲ್ಲಿ ಅಥವಾ ಒನ್ ಇಯರಲ್ಲಿ ನಮ್ಮ ತಲೆ ಬಾಲ್ಡ್ನೆಸ್ ಆಗುತ್ತೆ ಅಂತ ಆ ಫಿಯರ್ ಅವ್ರಿಗೆ ಬಂದ್ಬಿಡುತ್ತೆ. ಸೊ ಅದರಿಂದ ಹೊರಗಡೆ ಬರಲಿಕ್ಕೆ ನಾವು ಏನು ಮಾಡಿದ್ದೀವಿ ಅಂತಂದ್ರೆ, ನಾವು ನಮ್ಮದೇ ಆದಂಥ ಪಾರಂಪರಿಕವಾಗಿ ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲು ನಾವು ಪ್ರಿಪೇರ್ ಮಾಡಿರೋದು. ಈ ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲು ಇದರಲ್ಲಿ ನಿಮಗೆ ಭೃಂಗರಾಜ, ಆಮ್ಲಕ್ಕಿ, ಆಮೇಲೆ ದಾತಕಿ ಪುಷ್ಪ, ಆಮೇಲೆ ನಿಮಗೆ ಮೆಹಂದಿ, ಈ ಥರ ಮೇನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಆಮೇಲೆ ನಮ್ಮ ಪಾರಂಪರಿಕವಾಗಿ ಮಾಡೋ ವಿಧ ವಿಧಾನನೇ ಬೇರೆ ಇರುತ್ತೆ. ಸೊ ಅದರಿಂದ ನಾವು ಈ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲಿಂದ ನಿಮಗೆ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ. ಪ್ಲಸ್ ಇದರಲ್ಲಿ ಇನ್ನೊಂದು ಥರದ ಕೆಟಗರಿ ಇದೆ. ಬಾಲ್ಡ್ನೆಸ್ಗೆ ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲಿಂದ ಇನ್ನೊಂದು ಕೂದಲ ಥರದ ಎಣ್ಣೆ ಎಣ್ಣೆ ಬರುತ್ತೆ, ಇನ್ನೊಂದು ಥರದ ಎಣ್ಣೆ ಬರುತ್ತೆ. ಅದು ನಿಮಗೆ ಬಾಲ್ಡ್ನೆಸ್ ಮೇಲೆ ಹೊಸ ಕೂದಲ ಬರುತ್ತೆ. ಕೆಲವೊಬ್ರು ಡ್ಯಾಂಡ್ರಫ್ ಇರುತ್ತೆ. ಡ್ಯಾಂಡ್ರಫ್ನ ಹ್ಯಾಕೆ ಬರುತ್ತೆ ಅಂತಂದರೆ ಅವರಿಗೆ ಸರಿಯಾಗಿ ಮೋಷನ್ ಆಗಲ್ಲ. ಮೋಷನ್ ಎದಕ್ಕಾಗಲ್ಲ ಅಂತಂದ್ರೆ ತಿಂದ ಆಹಾರದಲ್ಲಿ ದೋಷ ಇರುತ್ತೆ. ಆಹಾರ ದೋಷ ಅಂತಂದರೆ ಬೇರೆ ಬೇಕರಿ ಐಟಮ್ಸ್ ತಿನ್ನೋದು, ಆಮೇಲೆ ಸಾಫ್ಟ್ ಕೂಲ್ ಡ್ರಿಂಕ್ಸ್ ತಿನ್ನೋದು, ಆಮೇಲೆ ಸರಿಯಾಗಿ ಊಟ ಮಾಡಲಾರ್ದಂಗೆ ಇರೋದು. ಯಾವ ಕಾಲೇಜ್ ವಿದ್ಯಾರ್ಥಿಗಳು ಸರಿಯಾಗಿ ಟೈಮಿಗೆ ಊಟ ಮಾಡೋದಿಲ್ಲ. ಸೊ ಅವರಿಗೆ ಯಾವಾಗ ಹಸುವಾದಾಗ ಏನೋ ಪಾನಿಪುರಿ ತಿನ್ನೋದು, ಈ ಥರ ಸರಿಯಾಗಿ ಆಹಾರ ತಿನ್ನಲಾರ್ದಾಗ ಅವಾಗ ಏನಾಗ್ತದೆ, ದೋಷ ಉಂಟಾಗಿ ಅವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಆಮೇಲೆ ಸರಿಯಾಗಿ ಅವರಿಗೆ ಮೋಷನ್ ಆಗಲ್ಲ. ಅದು ಲೈಟಾಗಿ ಅವ್ರಿಗೆ ಪ್ರಾಬ್ಲಮ್ ಶುರು ಆಗುತ್ತೆ. ಯಾವಾಗ ಮೋಷನ್ ಆಗಲ್ಲ ಅಂತಂದರೆ ಮಲಬದ್ಧತೆಯಿಂದ ಅವ್ರಿಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಅದು ಅವ್ರಿಗೆ ಫಸ್ಟ್ ಸಿಮ್ಟಮ್ಸ್ ಗೊತ್ತಾಗೋದು ಏನಂತಂದ್ರೆ ತಲೆಯಲ್ಲಿ ಡ್ಯಾಂಡ್ರಫ್ ಬರೋದು. ಡ್ಯಾಂಡ್ರಫ್ ಬಂದಂತ ಅಂತಂದರೆ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಹೇರ್ ಫಾಲ್ ಸ್ಟಾರ್ಟ್ ಆಯ್ತು ಅಂತಂತಂದ್ರೆ ಆವಾಗಿಂದ ಅವ್ರಿಗೆ ಕೂದಲು ತೆಳವಾಕಂತ ಹೋಗುತ್ತೆ. ಆಮೇಲೆ ಇನ್ನೊಂದು ಇದು ಜೆಂಟ್ಸ್ಗೆ ಆಯಿತು. ಲೇಡೀಸ್ಗೆ ಕೆಲವೊಬ್ಬರಿಗೆ ಸರಿಯಾಗಿ ಪೀರಿಯಡ್ಸ್ ಆಗಲಿಲ್ಲ ಅಂತಂದ್ರೆ ಹದಿನೆಂಟು ಮ ವಯಸ್ಸಾದಮೇಲೆ ಸರಿಯಾಗಿ ಪೀರಿಯಡ್ ಆಗಿಲ್ಲ ಅಂತಂತಂದರೆ ಅವರಿಗೆ ಆಮೇಲೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದಂತ ಅಂತಂದರೆ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಕೆಲವೊಂದು ರಕ್ತ ಮೈಯಲ್ಲಿ ಬ್ಲಡ್ ಇರಲ್ಲ, ಸೊ ಜಾಸ್ತಿ ಬ್ಲೀಡಿಂಗ್ ಹೋಗ್ತಾ ಇದ್ದಂತಂತಂದರೆ ಅವ್ರಿಗೆ ರಕ್ತದಲ್ಲಿ ಬಾಡಿಯಲ್ಲಿ ರಕ್ತ ಕಡಿಮೆ ಆಗಿ ಅವ್ರಿಗೆ ಅನೇಮಿಯಾ ಉಂಟಾಗಿ ರಕ್ತಹೀನತೆ ಆಗಿ ಅವ್ರಿಗೆ ಕೂದಲು ಉದುರು ಸ್ಟಾರ್ಟ್ ಆಗ್ತದೆ. ಸೊ ಇದು ಒಂದು. ಇನ್ನೊಂದು ಕಾರಣ ಏನಂತ ಜಾಸ್ತಿ ಸ್ಟ್ರೆಸ್ ತಾಳ ಅಂದ್ರೂ ಹೋಗುತ್ತೆ, ಕೂದಲ ಹೋಗುತ್ತೆ. ಆಮೇಲೆ ಸರಿಯಾಗಿ ರಾತ್ರಿ ನಿದ್ದೆ ಮಾಡಲಿಲ್ಲ ಅಂದ್ರೂ ಹೋಗುತ್ತೆ. ಸೊ ಇವೆಲ್ಲವೂ ಮೇನ್ ಕಾರಣ. ಆಮೇಲೆ ಸರಿಯಾಗಿ ಆಹಾರ ವಿಟಮಿನ್ಸು ತಿನ್ಲಾರ್ದ ಅಂದ್ರೆ ಇದ್ರೂ ಕೂಡ ಅವ್ರಿಗೆ ಹೋಗುತ್ತೆ, ಕೂದಲ ಉದುರು ಹೋಗುತ್ತೆ. ಇದು ಒಂದು. ಆಮೇಲೆ ಜಾಸ್ತಿ ಹೊರಗಿನ ಪದಾರ್ಥ ತಿನ್ನಬಾರ್ದು. ಇವಾಗ ನೀವು ಏನೇ ಹುಡುಗರು ಅಳ್ತಾರ ಅಂತ ಅಂದ್ಬಿಟ್ಟು ಆಮೇಲೆ ಕಾಲೇಜಲ್ಲಿ ವಯಸ್ಸು ಬಂದ ಮಕ್ಕಳಿಗೆ ನೀವು ಜಾಸ್ತಿ ಹಣ ಕೊಟ್ಟನ ಅಂತ ಅಂತಂದ್ರೆ ಅವ್ರು ಒಳ್ಳೆ ಆಹಾರಕ್ಕೆ ತಿನ್ನೋದಿಲ್ಲ. ಅವ್ರು ಬೇರೆ ಜಂಕ್ ಫುಡ್ ತಿನ್ನೋದು, ಬೇಕರಿ ಐಟಮ್ಸು, ಆಮೇಲೆ ರೆಡಿಮೇಡ್ ಫುಡ್ಡು, ಪ್ರೊಸೆಸ್ಡ್ ಫುಡ್ಡು ಇವೆಲ್ಲ ತಿನ್ನೋದ್ರೆ ಆಹಾರ ಕೆಟ್ಟ ಹೊಟ್ಟೆ ಕೆಟ್ಬಿಟ್ಟು ಅವ್ರಿಗೆ ಮೋಷನ್ ಬರೋದಿಲ್ಲ. ಇದರಿಂದ ಅವ್ರಿಗೆ ಕೂದಲು ಉದುರೋದು ಸ್ಟಾರ್ಟ್ ಆಗುತ್ತೆ. ಸೊ ಇದು ಕೂದಲು ಉದುರೋ ಸಮಸ್ಯೆ ಆಯಿತು. ಕೂದಲ ಉದುರ್ಬಿಟ್ಟು ಬಾಲ್ನೆಸ್ ಆಗಿದ್ನ ಅಂತಂತಂತಂತಂದರೆ ಅದೂ ಕೆಲವೊಬ್ಬರಿಗೆ ಲೇಡೀಸ್ಗೆ ಜೀ ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಕೂಡ ಅವ್ರಿಗೆ ಫುಲ್ ಬಾಲ್ನೆಸ್ ಆಗುತ್ತೆ. ಜೆಂಟ್ಸು ಕೂಡ ಟೆಸ್ಟ್ರೋನ್ ಹಾರ್ಮೋನು ಕಡಿಮೆ ಆದಾಗ ಅವ್ರಿಗೆ ಬಾಲ್ನೆಸ್ ಬರುತ್ತೆ. ಇದು ಇವಾಗ ನಾವು ರೆಮಿಡಿ ಏನಂತಂತಂದರೆ ಇವಾಗ ಕೂದಲ ಉದುರು ಉದುರೋದು ನಿಲ್ಲಿಸಲಿಕ್ಕೆ ನಮ್ಮದು ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲ್ ಚೆನ್ನಾಗಿ ಕೆಲಸ ಮಾಡುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಇಪ್ಪತ್ತು ದಿನದಲ್ಲೇ ನಿಮಗೆ ರಿಸಲ್ಟ್ ಬರುತ್ತೆ. ಯಾಕೆ ಕಾನ್ಫಿಡೆಂಟಾಗಿ ಹೇಳ್ತೀನಿ ಅಂತಂದರೆ ನಿಮ್ಮ ಮಾರ್ಕೆಟಲ್ಲಿ ಹಲವಾರು ಬ್ರ್ಯಾಂಡದ್ದು ಇರುತ್ತೆ, ಅದರಲ್ಲಿ ಏನು ಹಾಕಿರ್ತಾರೋ ಏನಾಗಿ ಬಿಟ್ಟಿರ್ತಾರೋ ಗೊತ್ತಾಗಲ್ಲ. ನಮ್ಮ ಅನುಭವದ ಪ್ರಕಾರಲ್ಲಿ ಬ್ರ್ಯಾಂಡೆಡಲ್ಲಿ ಮೆನ್ಷನ್ ಮಾಡಿರ್ತಾರೆ, ಇಂಥ ಇಂಥ ಗಿಡಮೂಲಿಕೆಗಳು ಹಾಕಿರ್ತೇವಂತ. ಅದರಲ್ಲಿ ಹತ್ತು ಗಿಡಮೂಲಿಕೆಗಳನ್ನ ಹಾಕಿರೋದಿಲ್ಲ, ಒಂದು ತೊಂಬತ್ತು ಪರ್ಸೆಂಟ್ ಬರೇ ಹಾಯ್. ನಮ್ಮದು ಹಾಗಲ್ಲ, ಇದು ಫಿಫ್ಟಿ ಪರ್ಸೆಂಟ್ ಗಿಡಮೂಲಿಕೆಗಳ ಸಾರ ಪ್ಲಸ್ ಐವತ್ತು ಪರ್ಸೆಂಟು ಕೊಕೊನಟ್ ಆಯಿಲು, ಇನ್ನು ವಿಧ ವಿಧ ಆಯಿಲುಗಳು ಹಾಕಿರ್ತೀವಿ. ಸೊ ಅದಕ್ಕೆ ನಿಮಗೆ ಇಪ್ಪತ್ತು ದಿವಸದಲ್ಲಿ ಬರುತ್ತೆ. ಆಮೇಲೆ ಇನ್ನೊಂದು, ಆನ್ಲೈನಲ್ಲಿ ಜನಗಳು ತುಂಬ ಮೋಸ ಹೋಗ್ತಾರೆ. ಯಾಕಂತಂತಂದರೆ ಇವಾಗ ಟ್ರೆಂಡ್ ಇದೆ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಅಂತ. ಅದು ಒಂದು ಇಬ್ಬರು ಮೂರು ಜನನ್ ಇದೆ, ಅದರಲ್ಲಿ ಯಾರು ಫೇಕ್ ಅಂತ ಹೇಳಕ್ಕೆ ಬರೋಲ್ಲ. ಒಂದು ಇಬ್ಬರು ಮೂರು ಜನನ್ ಇದ್ದಾರೆ. ಸೊ ಇನ್ನು ತೊಂಬತ್ತೇಳು ಪರ್ಸೆಂಟು ಫೇಕೇ ಇದೆ. ಅದರಲ್ಲಿ ಒಂದಕ್ಕೊಂದು ಫ್ರೀ ಕೊಡೋದು. ಸೊ ಆ ಥರ ಆದಾಗ ಜನಗಳು ಫ್ರೀ ಸಿಗ್ತದ ಅಂತ ಅಂದ್ಬಿಟ್ಟು ಕಳಪೆ ಮಟ್ಟದ ಆಯಿಲ್ ಯೂಸ್ ಮಾಡ್ತಾರೆ. ಅದನ್ನು ಚಾಲೆಂಜ್ ಮಾಡ್ತೀನಿ, ಆದಿವಾಸಿ ಹೇರ್ ಆಯಿಲ್ ಹರ್ಬಲ್ ಹೇರ್ ಆಯಿಲ್ಗಿಂತ ನಮ್ಮದು ಇಪ್ಪತ್ತು ದಿನದಲ್ಲೇ ನಿಮಗೆ ಕೂದಲು ಉದುರೋದು ನಿಲ್ಲುತ್ತೆ ಖಂಡಿತ ನೂರು ಪರ್ಸೆಂಟು. ಆಮೇಲೆ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ ನೀವು ಮಾರ್ಕೆಟಲ್ಲಿ, ಆ ಬ್ರ್ಯಾಂಡ್ಗಿಂತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ಇಪ್ಪತ್ತು ದಿವಸದಲ್ಲಿ ಕೂದಲ ಉದುರೋದು ನಿಲ್ಲುತ್ತೆ.
Hi, myself Pratiksha Suvarna. This review is about Lakshmi Herbal Hair Oil. I have been using it for past few days and I can see the reduction in the dandruff and hair fall. The best thing is that there are no added chemicals and I'm thankful for such a wonderful product. Keep up your good work.
ಹಾಂ ಹಾಂ ಹೇಳಿ, ನಿಮ್ಮ ಹೆಸರು ರೀ? ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಸುಹಾಸ್ ಅಂತ.
ಸುಹಾಸ್. ಏಜ್ ಎಷ್ಟು ರೀ?
Age twenty two.
Twenty two. ಯಾವ ಊರು ರೀ?
ನಮ್ಮದು ಮೈಸೂರು.
ಮೈಸೂರು. ಓಕೆ, ಏನು ತೊಂದರೆ ಐತೆ ರೀ?
ನಂದು ಹೇರ್ ಫಾಲ್ ತುಂಬ ಇತ್ತು ಮತ್ತು
ಹ್ಞೂ, ತಲೆ ಬಗ್ಸಿ. ಹ್ಞೂ ಹಾಂ, ನೀವು ಡ್ಯಾಂಡ್ರಫ್ ಇತ್ತು.
ಮತ್ತು ಡ್ಯಾಂಡ್ರಫ್ ಇತ್ತು. ಹಾಂ.
ಹ್ಞೂ,
ಮತ್ತು ಈಗ ಆಯಿಲ್ ಹಾಕಿದ ಮೇಲಿಂದ ಹೇರ್ ಫಾಲ್ ಕಡಿಮೆ ಆಗಿದೆ ಮತ್ತು ಹೇರ್ ಗ್ರೋತ್ ಎಲ್ಲ ಚೆನ್ನಾಗಾಗಿದೆ.
ಆಗಿದೆ, ಚೆನ್ನಾಗಿ ಆಗಿದೆ.
ಹೌದು. ಹಾಂ, ಡ್ಯಾಂಡ್ರಫ್ ಎಲ್ಲ.
ಹ್ಞೂ, ಕ್ಲೀನಾಗಿ ಆಗಿದೆ.
ಹೌದು.
ಹಾಂ, ಮತ್ತು ಸ ಇನ್ನೇನು ಸಮಸ್ಯೆ ಇತ್ತು ನಿಮಗೆ?
ಮೋಷನ್ ಆಗ್ತಿರಲಿಲ್ಲ, ಅದು ಈಗ ನೀಟಾಗಿ ಆಗ್ತಿದೆ.
ಎಮೋಷ್ ಹಾಂ, ನೀಟಾಗಿ ಹಾಕ್ತಾಯಿದೆ.
ಹೌದು.
ಹಾಂ, ತಲೆ ಬಗ್ಗಿಸಿ. ಹಾಂ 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 ನಿಮಗೆ ಸ್ವಲ್ಪ ಸ್ಕಾಲ್ಪ್ ಕಾಣ್ತಾ ಇತ್ತು ಹಿಂದ್ಗಡೆ.
ಹ್ಞೂ.
ಹ್ಞೂ, ಇವಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಕವರ್ ಆಗಿದೆ.
ಹ್ಞೂ.
ಇವಾಗ ಮುಂದ್ಗಡೆ ಬಂದಿದಲ್ಲ ನಿಮಗೆ ಕೂದಲ?
ಹಾಂ, ಬಂದಿದೆ ಸರ್.
ಮುಂದ್ಗಡೆ ಅಂದ್ರೆ ಫುಲ್ಲು ಫ್ರಂಟಲ್ಲಿ.
ಹೌದು ಸರ್, ಬಂದಿದೆ.
ಹ್ಞೂ, ಹಂಗೆ ಕಂಟಿನ್ಯೂಸ್ ಯೂಸ್ ಮಾಡಿ, ಇನ್ನೂ ಬರುತ್ತೆ.
ಹ್ಞೂ. ಓಕೆ.
ಇರುತ್ತೆ ಒಂದು ಟೆನ್ ಪರ್ಸೆಂಟ್ ಮಾತ್ರ ಗಿಡ ಮೂಲಿಕೆಗಳು ಸಾರ ಇರುತ್ತೆ. ಆಮೇಲೆ ಹೊಸ ಕೂದಲ ಬರೋ ಅಂಥದ್ದು. ಅದಕ್ಕೆ ನಾನು ನಮ್ಮ ಅನುಭವದಲ್ಲಿ ಐವತ್ತು ವರ್ಷ ಇದ್ದವರು ಕೂಡ ಹದಿನೈದು ವರ್ಷದಿಂದ ತಲೆ ಮೇಲೆ ಒಂದು ಕೂದಲು ಇಲ್ಲಾರ್ದಂಗೆ ನೀಟಾಗಿ ಸಾಫಾಗಿ ಮಿಣಿ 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 ಅಂತ ಮಿಂಚ್ತಾ ಇರ್ತದೆ ತಲೆ. ಅಂಥವರು ಕೂಡ ಎರಡು ತಿಂಗಳಲ್ಲಿ ಸಣ್ಣ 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 ಕೂದಲುಗಳು ಬಾಳ್ನೆಸ್ ಮೇಲೆ ತರಿಸಿದ ನಮ್ಮ ಅನುಭವದಲ್ಲೂ ಉಂಟು. ಆಮೇಲೆ ಅದಕ್ಕೆ ಐವತ್ತಕ್ಕಿಂತ ಚಿಕ್ಕ ಮ ವಯಸ್ಸು ಇದ್ದೋ ಕಡಿಮೆ ಇದ್ದವರಿಗೆ ಖಂಡಿತವಾಗಿ ಅದೆಷ್ಟೇ ಇರಲಿ ಕೂದಲ ಹೊಸ ಕೂದಲ ಬರುತ್ತೆ. ಆಮೇಲೆ ಫುಲ್ ಬಾಲ್ಡ್ ಆಗಿದ್ದರೂ ಕೂಡ ಹೊಸ ಕೂದಲ ಬರುತ್ತೆ. ಈ ಈ ಈ ಇದು only this oil is for ಏನನ್ನಂತಂದ್ರೆ ಕೂದಲು ಉದುರೋದು ನಿಲ್ಲಿಸಲಿಕ್ಕೆ ಬರುತ್ತೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಇನ್ನೊಂದು ಆಯಿಲು ಬರುತ್ತೆ ನಮ್ಮದು, ಇದು ಬಾಲ್ನೆಸ್ ಮೇಲೆ ಹೊಸ ಕೂದಲು ಬರೋದಕ್ಕೆ ನಿಮ್ಗೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಬರುತ್ತೆ. ಸೊ ನೀವು ಯೂಸ್ ಏನಂತಂದರೆ ಈ ಕೆಲವೊಬ್ಬರು ಎಷ್ಟು ದಿವಸದಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಎರಡು ತಿಂಗಳಲ್ಲೂ ಬರುತ್ತೆ. ಇವಾಗ ಕ್ಲೀನಾಗಿ ಒಂದು ಕೂದಲು ಇರೋದಿಲ್ಲ ಅವರಿಗೆ ಎರಡು ತಿಂಗಳಾಗುತ್ತೆ. ಯಾಕಂತ ಅಂತಂದರೆ ನೀವು ಸಾಮಾನ್ಯವಾಗಿ ಹೊಲದಲ್ಲಿ ಬೀಜ ಬಿತ್ತಬೇಕು. ಹಂಗೆ ಏರ್ ಫಾಲಿಕಲ್ಸ್ ಬಿತ್ತಿ ಆದಮೇಲೆ ನಿಮಗೆ ಭೂಮಿಯಿಂದ ಹೊರಗಡೆ ಬರೋಕ್ಕೆ ಒಂದು ಇಪ್ಪತ್ತು ದಿವಸ ಟೈಮ್ ತಾಳುತ್ತೆ. ಅದೇ ಥರ ನಿಮಗೆ ಬೀಜ ಏರ್ ಫಾಲಿಕಲ್ಸ್ ಬಿತ್ತಿ ನಿಮಗೆ ಹೊರಗಡೆ ಕೂದಲ ಬರಲಿಕ್ಕೂ ಟೂ ಮಂತ್ಸ್ ಬೇಕು. ಇವಾಗ ಇನ್ನೊಂದು ಥರ ಇರುತ್ತೆ, ಇವಾಗ ಕೂದಲುಗಳು ಕಟ್ಟಾಗಿರ್ತವೆ, ಏರ್ ಫಾಲಿಕಲ್ಸ್ ಇರುತ್ತೆ, ಕೂದಲುಗಳು ಕಟ್ಟಾಗಿರ್ತವೆ. ಅಂಥವ್ರಿಗೆ ನಿಮಗೆ ಒಂದು ತಿಂಗಳಲ್ಲೇ ನಿಮ್ಗೆ ಚೇಂಜಸ್ ಕಾಣುತ್ತೆ. ಆಮೇಲೆ ಹೇರ್ ಗ್ರೋತ್ ಚೆನ್ನಾಗಿರುತ್ತೆ. ಈ ಇದು ಕಾರಣಗಳು ಏನಂತಂತಂದರೆ ಜಾಸ್ತಿ ಹೀಟ್ ಆಗೋ ಕೂದಲ ಉದುರೋದು ಇನ್ನೊಂದು ಮೇನ್ ಕಾರಣ ಅಂತಂತಂದರೆ ಹೀಟ್ ಬಾಡಿ, ವಾತ ಜಾಸ್ತಿ ಆದಾಗ ಏನೋ ಪಿತ್ತ ಜಾಸ್ತಿ ಆದಾಗ ಏನಾಗ್ತದೆ, ಅವ್ರಿಗೆ ಕೂದಲು ಉದುರೋದು ಸಮಸ್ಯೆ ಜಾಸ್ತಿ ಆಗ್ತದೆ. ಆ ಅದಕ್ಕೆ ಕಾರಣ ಏನಂತಂತಂದರೆ ಈಗಿನ ಪ್ರ ವ್ಯಾವಹಾರಿಕ ಪ್ರಪಂಚದಲ್ಲಿ ನೀರು ಜಾಸ್ತಿ ಕುಡಿಯೋದಿಲ್ಲ. ನೀರು ಯಥೇಚ್ಛವಾಗಿ ಕುಡಿಬೇಕು, ಕಾಲ ಕಾಲಾನುಸಾರವಾಗಿ ನೀರು ಕುಡಿಬೇಕು. ಬೇಸಿಗೆಗಾಲದಲ್ಲಿ ಜಾಸ್ತಿ ನೀರು ಕುಡಿಬೇಕು. ಜಾಸ್ತಿ ದೇಹ ಉಷ್ಣ ಆಗಂಥ ಆಹಾರಗಳು ಯಾವ ಅಂತಂತಂದರೆ ಚಿಕನ್ ತಿನ್ನೋದು, ಆಮೇಲೆ ಜಾಸ್ತಿ ಮೊಟ್ಟೆ ತಿನ್ನೋದು, ಆಮೇಲೆ ಜಾಸ್ತಿ ನಾನ್ ವೆಜ್ ತಿನ್ನೋದು, ಸೊ ಆಮೇಲೆ ಪಪ್ಪಾಯ ತಿನ್ನೋದು, ಆಮೇಲೆ ನೀರು ಕುಡಿಲ್ಲ ಅಂದರೂ ಕೂಡ ಬಾಡಿ ಹೀಟ್ ಆಗುತ್ತೆ. ಆಮೇಲೆ ನೀವು ಜ್ಯೂಸ್ಗಳಲ್ಲಿ ಯಾವ್ದು ತಗೊಳ್ಬೇಕಂತಂತಂದರೆ ವಾಟರ್ ಮೆಲನ್ ಜ್ಯೂಸ್ ಕುಡಿಬೇಕು, ಆಮೇಲೆ ಕರ್ಬೂಜ ಜ್ಯೂಸ್ ಕುಡಿಬೇಕು, ಆಮೇಲೆ ಎತ್ ನೆಲ್ಲಿಕಾಯಿ ಜ್ಯೂಸ್ನು ಕುಡಿದ್ರೂ ಬಂದಾಗ್ತದೆ. ಬಟ್ ಏನಂತಂದ್ರೆ ನನ್ನ ಅನುಭವದಲ್ಲಿ ಕಲಿಯುಗದ ಪ್ರಪಂಚದಲ್ಲಿ ಅಮೃತ ಅಂತಂತಂದ್ರೆ ಒಂದೇ ಅಮೃತ, ಅದು ಬಟರ್ ಮಿಲ್ಕ್. ನೀವು ಚೆನ್ನಾಗಿ ಕಲಿಯುಗದ ಅಮೃತ ಅಂತಲೇ ಹೇಳ್ಬೋದು ನನ್ನ ಅನುಭವದಲ್ಲಿ. ನೀವು ಮಜ್ಜಿಗೆ ಮಜ್ಜಿಗೆ ಕುಡಿದಂತಂದ್ರೆ ಅದರಿಂದ ನಿಮಗೆ ದೇಹ ತಂಪಾಗುತ್ತೆ, ಅದರಿಂದ ನಿಮಗೆ ಪೋಷಕಾಂಶಗಳನ್ನು ಸಿಗುತ್ತೆ. ಸೊ ಅದು ಅದರಿಂದ ನಿಮಗೆ ಮಲಬದ್ಧತೆ ಇರೋದ್ರು ಕೂಡ ಬಂದ ಬಂದ ಇದು ಹೊರಗಡೆ ಬರ್ತೀರಿ ನೀವು. ಕೂಲ ಬಿಸಿ ಬಿಸಿ ನೀರು ಹಾಕ್ಕೊಳ್ಬಾರ್ದು. ನೀವೇನೇನು ಮಿಸ್ಟೇಕ್ ಮಾಡ್ತೀರಿ ಅನ್ನಂತಂತಂದರೆ ಬಿಸಿ ಬಿಸಿ ನೀರು ತಲೆಗೆ ಹಾಕ್ಕೊಳ್ಬಾರ್ದು, ಜಾಸ್ತಿ ಬಿಸಿ ನೀರು ತಲೆಗೆ ಹಾಕ್ಕೊಳ್ಬಾರ್ದು, ಜಾಸ್ತಿ ತಣ್ಣೀರು ಹಾಕ್ಕೊಳ್ಬಾರ್ದು. ಆಮೇಲೆ ಆಹಾರದಲ್ಲಿ ಹೀಟ್ ಆಗೋಂಥದ್ದು ತಿನ್ನಬಾರ್ದು. ಆಮೇಲೆ ಬಿ ಹೀಟ್ರ್ ಹಾಕಿದ್ರು ಕೂಡ ಅದು ನಿಮಗೆ ನಾರ್ಮಲ್ ಆಗಿ ಬಿಸಿ ಇರಬೇಕು, ತುಂಬ ಬಿಸಿ ನೀರು ಯೂಸ್ ಮಾಡಬಾರ್ದು. ನಾರ್ಮಲ್ ಆಗಿ ಈ ಹೀಟ್ರ್ ಇರಬೇಕು, ಬಿಸಿ ಇರಬೇಕು, ಮೀಡಿಯಮ್ ವಾಟರ್, ನಾರ್ಮಲ್ ವಾಟ್ರ್ ಏನಂತಾರೆ ನಮಗೆ ಕಾದ ಆರಿದ ನೀರು ಅಂತಾರೆ, ಸ್ವಲ್ಪ ಆ ಥರ ಇರಬೇಕು, ಉಗುರು ಬೆಚ್ಚಗೆ ನೀರು ಇರಬೇಕು, ತುಂಬ ಬಿಸಿ ನೀರು ಹಾಕ್ಕೊಳ್ಬಾರ್ದು. ಆವಾಗ ನೀವು ಮೇನು ಮಲಬದ್ಧತೆ ಇರಬಾರ್ದು. ನೀವು ಚೆನ್ನಾಗಿ ಮೋಷನ್ ಆಗ್ಬೇಕು ದಿವಸಕ್ಕೆ ದಿವಸಕ್ಕೆ ಡೈಲಿ ಒನ್ ಟೈಮು ಎರಡು ಟೈಮ್ ಹೋದರೆ ಇನ್ನೂ ಉತ್ತಮ. ಮಿನಿಮಮ್ ಎರಡು ಟೈಮ್ ಹೋಗಬೇಕು. ಒನ್ ಟೈಮ್ ಹೋದ್ರೂ ತೊಂದರೆ ಇಲ್ಲ, ಎರಡು ಟೈಮ್ ಹೋಗಬೇಕು. ಆವಾಗ ಇನ್ನೊಂದು ಏನಂತಂತಂದರೆ ನೀವು ಹೊಟ್ಟೆನ ಶುದ್ಧಿ ಹೇಗೆ ಇಟ್ಕೊಳ್ಬೇಕು. ಹೊಟ್ಟೆನ ಶುದ್ಧಿ ಹೇಗೆ ಇಟ್ಕೊಳ್ಬೇಕಂತಂದರೆ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ನೀವು ಬಿಸಿ ನೀರನ್ನ ನೀವು ಕುಡಿಬೇಕು. ಎಷ್ಟು ಉಗುರು ಬೆಚ್ಚಗಿರೋ ನೀರನ್ನ ನೀವು ಕುಡಿಬೇಕು. ಆವಾಗ ನಿಮಗೆ ಏನಾಗುತ್ತೆ, ಮೂರರಿಂದ ನಾಲ್ಕು ಗ್ಲಾಸು ಉಗುರು ಬೆಚ್ಚಗೆ ನೀರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದಂತಂದರೆ ಅದು ನಿಮಗೆ ಹೊಟ್ಟೆ ಶುದ್ಧಿ ಮಾಡುತ್ತೆ, ಕರಳು ಶುದ್ಧಿ ಮಾಡುತ್ತೆ, ಲಿವರ್ ಶುದ್ಧಿ ಮಾಡುತ್ತೆ, ಕಿಡ್ನಿ ಶುದ್ಧಿ ಮಾಡುತ್ತೆ. ಇವೆಲ್ಲವೂ ನಿಮಗೆ ಡೈಲಿ ಡೈಲಿ ಕುಡಿಯೋದ್ರಿಂದ ಏನಾಗ್ತದೆ, ನಿಮ್ಗೆ ಡೈಲಿ ಡೈಲಿ ದೋಷಗಳು ಹೊರಗೆ ಬರುತ್ತೆ. ಆವಾಗ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಸಿಂಪ್ಟಮ್ಸ್ಗಳು ಯಾವುದೇ ಕಾಯಿಲೆ ಇರಲಿ ಅದು ಅದರಿಂದ ನೀವು ಹೊರಗೆ ಬರ್ಬೋದು. ಬಿಸಿಲಾರ್ದ ಅಂತಂತಂದರೆ ಮನೆ ಮದ್ದು ಅಂತಂತ ನೀವು ಈರುಳ್ಳಿ ರಸ ಹಚ್ಚಿದ ಅಂತಂದ್ರೆ ತಕ್ಕ ಮಟ್ಟಿಗೆ ನಿಮಗೆ ಚಲೋ ರಿಸಲ್ಟ್ ಬರ್ತದೆ. ಏನಂತಂದ್ರೆ ನಿಮ್ಗೆ ಯಾವುದೇ ಥರದ ದೇಹದಲ್ಲಿ ದೋಷ ಕಾಯಿಲೆಗಳು ಇರಬಾರ್ದು. ಜನರಲ್ ಆಗಿ ನಿಮಗೆ ಕೂದಲು ಉದುರ್ತಿತ್ತು ಅಂತಂತಂದ್ರೆ ಅದು ನಿಮಗೆ ಮನೆ ಮದ್ದು ಹಾಕ್ತದೆ. ಇಲ್ಲ ಕೆಲವೊಬ್ಬರು ಆಮೇಲೆ ನೀವು ಈರುಳ್ಳಿ ರಸ ಬಳಸಿದ್ವಿ ನಮ್ಗೆ ಆದ್ರೂ ಉಪಯೋಗ ಆಗಲಿಲ್ಲ ಅಂತ ನೀವು ಆಮೇಲೆ ನಮಗೆ ಕಂಪ್ಲೇಂಟ್ ಮಾಡ್ತಾರೆ ನಮ್ಗೆ. ಆದ್ರೆ ನಾವು ಏನು ನೋಡ್ತೀವಿ, ಅವ್ರಿಗೆ ದೇಹದಲ್ಲಿ ದೋಷಗಳು ಇರ್ತವೆ. ಆವಾಗ ದೇಶಗಳ ದೋಷ ಇದ್ದಾಗ ಯಾವುದೇ ಥರ ರಿಸಲ್ಟ್ ಬರಲ್ಲ. ದೇಹದಲ್ಲಿ ದೋಷಗಳು ಹೊರಗಡೆ ಬಂದಾಗ ಮಾತ್ರ ಅಷ್ಟೇ ನಿಮಗೆ ಆ ಕೂದಲು ಉದುರೋದು, ಹೊಸ ಕೂದಲು ಬರೋದು ನಿಮಗೆ ಗೊತ್ತಾಗ್ತದೆ. ಮೊದಲು ದೇಹದಲ್ಲಿ ದೋಷಗಳು ಹೊರಗಡೆ ಹೋಗಬೇಕು. ಆವಾಗ ನೀವು ಹೇರ್ ಆಯಿಲು ಪ್ರಪ ಮಾರ್ಕೆಟಲ್ಲಿ ಸಿಗೋದು ಅಷ್ಟು ನಿಮಗೆ ಕ್ವಾಲಿಟಿ ಇರೋದಿಲ್ಲ, ನಿಮ್ಗೆ ಅಮೌಂಟು ಜಾಸ್ತಿ ಇರುತ್ತೆ. ಸೊ ನಮ್ಮ ಹತ್ರಲ್ಲಿರೋದು ಲಕ್ಷ್ಮೀ ಹರ್ಬಲ್ ಹೇರ್ ಆಯಿಲು, ಇದು ಖಂಡಿತವಾಗಿ ನಿಮಗೆ ಇಪ್ಪತ್ತು ದಿವಸದಲ್ಲೇ ಕೂದಲು ಉದುರೋದು ನಿಲ್ಲುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾರ್ಕೆಟಲ್ಲಿ ಯಾವುದೇ ಬ್ರ್ಯಾಂಡ್ಗೆ ಮತ್ತು ಆದಿವಾಸಿ ಹರ್ಬಲ್ ಯೂಸ್ ಮಾಡೋದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಕೂದಲು ಉದುರೋದು ನಿಲ್ಲುತ್ತೆ. ಇನ್ನೊಂದು ನಿಮಗೆ ಹಳದಿ ಕಲರ್ ಆಯಿಲ್ ತೋರಿಸಿದ್ವಲ್ಲ, ಅದು ಹೊಸ ಕೂದಲು ಬರುತ್ತೆ ನಮ್ಮಲ್ಲೇ. ಅದು ಯಾಕೆ ನಾವು ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತೇವೆ ಅಂತಂದರೆ, ಕೆಲವೊಂದು ಮೆಡಿಸನ್ನು <clears throat> ನಾವೇ ಪಾರಂಪರಿಕವಾಗಿ ಆ, ಚೂರ್ಣಗಳು ತಯಾರು ಮಾಡ್ತೀವಿ ನಾವು. ಹೇರ್ ವಾಶ್ ಪೌಡ್ರ್ ಅಂತ ಬರುತ್ತೆ ನಮ್ಮ ಹತ್ರ. ಆಮೇಲೆ ಇನ್ನೊಂದು ಹೇರ್ ಗ್ರೋತ್ ಪೌಡ್ರ್ ಅಂತ ಬರುತ್ತೆ. ಸೊ ಅದನ್ನು ನಾವು ಮ್, ಕೊಟ್ಟಾಗ ಏನಾಗ್ತಾವೆ, ನಮ್ಮ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅವು. ಈ ಎಣ್ಣೆ ಹಚ್ಚೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ತಲೆಯಲ್ಲಿ ಇಚ್ಚಿಂಗ್ ಇದ್ದರೆ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಹೆಡ್ಡೇಕ್ ಇದ್ರೂ ಹೋಗುತ್ತೆ. ಆಮೇಲೆ ನಿಮಗೆ ತುಂಬ ಸ್ಟ್ರೆಸ್ ಆಗಿ ನಿದ್ದೆ ಬರಲಿಲ್ಲ, ಅನಿಯಮಿತ ಇದು ಸ್ಲೀಪಿಂಗ್ ಡಿಸಾರ್ಡರ್ ಇದ್ದರೂ ಕೂಡ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಈ- ಇದು ಇಪ್ಪತ್ತು ದಿವಸ ಇದು ಡೈಲಿ ನೈಟ್ ಆದರೂ ನಿಮಗೆ ಬೇಗ ರಿಸಲ್ಟ್ ಬರಬೇಕಂತಂದರೆ ಡೈಲಿ ಆದರೂ ಯೂಸ್ ಮಾಡ್ಬೋದು.
ಯಾವ ಯಾವ?
ಇಲ್ಲ ನಮಗೆ ಪರವಾಗಿಲ್ಲ, ನಿಮ್ಗೆ ನಿಮ್ಗೆ ಸಮಯಕ್ಕೆ ತಕ್ಕಂಗೆ ನಿಮ್ಮ ಅನುಕೂಲ ತಕ್ಕಂಗೆ ಅಂತಂತಂದರೆ ನೀವು ಎವ್ರಿ ಟೂ ಡೇಸು ತ್ರೀ ಡೇಸ್ಗೆ ಒಂದ್ಸರಿ ಆಯಿಲು ಯೂಸ್ ಮಾಡಬೇಕು. ಇದು ಹೇಗೆ ಆಯಿಲ್ ಯೂಸ್ ಮಾಡೋದು ಅಂತ ನಿಮ್ಗೆ ಹೇಳ್ತೀನಿ. ಇದು ಈ ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲ್ ಏನಿದೆ ಅಲ್ವಾ, ಇದನ್ನು ನೀವು ಏನು ಮಾಡೋದಂದರೆ ಒಂದು ಸಣ್ಣದು ಪಾತ್ರೆ ತಗೊಳ್ಳಿ, ಕಪ್ಪು ಅಥವಾ ಬಟ್ಲ ತಗೊಳ್ಳಿ. ಅದರಲ್ಲಿ ನೀವು ಹೇರ್ ಆಯಿಲ್ ಒಂದು ಟ್ವೆಂಟಿ ಎಮ್ ಎಲ್ ಹಾಕ್ಕೊಂಡ್ಬಿಟ್ಟು ಸಣ್ಣ ಉರಿಯಲ್ಲಿ ಕಾಯಿಸಿ, ಜಾಸ್ತಿ ಕಾಯಿಸಬಾರ್ದು, ಯಾಕಂತಂದ್ರೆ ಅದು ಇಂಗ್ರೀಡಿಯೆಂಟ್ಸ್ ಹೋಗಿಬಿಡುತ್ತೆ. ಸೊ ಸಣ್ಣ ಉರಿಯಲ್ಲಿ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಕಾಯಿಸಿಬಿಟ್ಟು ಅದು ನೋಡಿ ಬೆಚ್ಚ ಉಗುರು ಬೆಚ್ಚಗಿದ್ದ ಅಂತಂತಂದ್ರೆ ಆಯಿಲು ಅದನ್ನು ಚೆನ್ನಾಗಿ ನೈಟು ಮಸಾಜ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಎದಕ್ಕೆ ಮಾಡ್ಬೇಕು? ಕೂದಲಕ್ಕಲ್ಲ, ನೀವು ತಲೆ ಬುರುಡೆಗೆ ಹಚ್ಕೊಳ್ಬೇಕು. ಎಲ್ಲಿ ರೂಟ್ಸ್ ಏರ್ ರೂಟ್ಸ್ ಇದೆ ಅಲ್ಲಿ ಮಾತ್ರ ನೀವು ಹಚ್ಚಿ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಮಸಾಜ್ ಮಾಡ್ಬೇಕು ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲಿಂದ. ಮಾಡಿದಾಗ ಆವಾಗ ಒಂದು ಇಪ್ಪತ್ತು ನಿಮಿಷ ಮಾಡಿಬಿಟ್ಟು ನೀವು ಹಾಗೆ ಮಲ್ಕೊಳ್ಬೋದು. ಇಲ್ಲ ಅಂತಂತಂದರೆ ನಿಮಗೆ ಹಳೇದು ಯಾವುದಾದ್ರೂ ಹಳೆ ಬಟ್ಟೆ ಹಾಕ್ಕೊಂಡು ನೀವು ಮಲ್ಕೊಳ್ಬೋದು. ಇದು ಆಮೇಲೆ ನೆಕ್ಸ್ಟ್ ಮಾರ್ನಿಂಗು ಏನು ಮಾಡೋದು ಅನ್ನಂತಂದರೆ, ಆದಮೇಲೆ ನಾವು ಈ Lakshmi herbal hair oil use ಮಾಡಿ ಹಚ್ಚಿರ್ತೀವಿ night. Next day morning compulsory head wash ಮಾಡಲೇಬೇಕಾಗತ್ತೆ. ಆವಾಗ ನೀವೇನು ಮಾಡ್ತೀರಾ ಮಾಡ್ಬೇಕಂತಂದರೆ ಈರುಳ್ಳಿ ರಸ ಒಂದು ಇಪ್ಪತ್ತು ಎಮ್ ಎಲ್ ಈರುಳ್ಳಿ ರಸ ರಾ, ಅದರಲ್ಲಿ ಯಾವುದೇ ಥರದ್ದು ನೀರು ಮಿಕ್ಸ್ ಮಾಡಬಾರ್ದು. ಸಣ್ಣ ಈರುಳ್ಳಿ ಈರುಳ್ಳಿ ಸಣ್ಣ ಈರುಳ್ಳಿ ಬೇಬಿ ಆನಿಯನ್ ಅಂತಾರೆ ಅಥವಾ ಸಾಂಬಾರು ಈರುಳ್ಳಿ ಅಂತಾರೆ kannada ಭಾಷೆಯಲ್ಲಿ ಸಾಂಬಾರು ಈರುಳ್ಳಿ, ಇಂಗ್ಲೀಷಲ್ಲಿ ಬೇಬಿ ಆನಿಯನ್ ಅಂತಾರೆ. ಅದನ್ನು ನೀವು ಚೆನ್ನಾಗಿ ಜಜ್ಜಿಬಿಟ್ಟು ಮಿಕ್ಸಿಗೆ ಹಾಕಿ ನೀರು ಹಾಕಬಾರ್ದು. ಅದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಆ ಪೇಸ್ಟನ್ನ ರಸ ಹಿಂಡಿಬಿಟ್ಟು ಅದನ್ನು ನೀವು ತಲೆಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಒಂದು ಇಪ್ಪತ್ತು ನಿಮಿಷ ಒಂದು ಈರುಳ್ಳಿಯಿಂದನೇ ಮಸಾಜ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ನೀವು ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟು ಬಿಸಿಲಿಗೆ ನಿಂತ್ಕೊಳ್ಬೇಕು. ಬಿಸಿಲಿದ್ದರೆ ಬಿಸಿಲು ನಿಂತ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಆದಮೇಲೆ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಆದಮೇಲೆ ನೀವು ಏನು ಮಾಡ್ಬೇಕಂತಂದ್ರೆ ಹೇರ್ ವಾಶ್ ಮಾಡಲಿಕ್ಕೆ ಕೇಳ್ತಾರೆ ಕೆಲವೊಬ್ಬರು, ಶಾ ಯಾವ ಥರದ ಶಾಂಪು ಯೂಸ್ ಮಾಡ್ಬೇಕಂತ. ನಾವು ಹೇಳ್ತೀವಿ ಯಾವುದೇ ಕೆಮಿಕಲ್ ಥರದ್ದು ಶಾಂಪು ಯೂಸ್ ಮಾಡಬಾರ್ದು, ಯಾವುದೇ ಥರದ ಕೆಮಿಕಲ್ ಶಾಂಪು ಯೂಸ್ ಮಾಡಬಾರ್ದು ಮಾರ್ಕೆಟಲ್ಲಿ. ಸೇ ಅದಕ್ಕೆ ನಾವು ಅದರಿಂದ ಹೊರಗಡೆ ಬರಲಿಕ್ಕೆ ನಾವು ಏನು ಮಾಡಿದ್ದೀವಿ ಅಂತಂದರೆ ನಮ್ಮದೇ ಆದಂಥ ಒಂದು ಓನ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ. ನಾವು ಏನು ಏನು ತೋರಿಸ್ತಿದ್ದೀವಿ ಅಂದರೆ ಇದರಲ್ಲಿ ನಮ್ಮದೇ ಒಂದು ಇದೆ, ಇದು ಏರ್ ವಾಶ್ ಪೌಡ್ರ್ ಅಂತ. ಇದರಲ್ಲಿ ಹತ್ತರಿಂದ ಹನ್ನೆರಡು ಗಿಡಮೂಲಿಕೆಗಳು ಇರುತ್ತೆ. ಸೊ ನಾವು ಈ ಹೇರ್ ವಾಶ್ ಪೌಡ್ರ್ ಹೇರ್ ಯಾವ ಥರ ಯೂಸ್ ಮಾಡ್ಬೋದು? ಇವಾಗ ಸಾಮಾನ್ಯವಾಗಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಸೀಗೆಕಾಯಿ ಹೊರಗಡೆ ತರ್ತಾರೆ, ಅದನ್ನ ತೊಂದರೆ ಕೆಟ್ಟದಂತಲ್ಲ, ಆದರೆ ಯೂಸ್ ಮಾಡೋ ವಿಧಾನ ಬೇರೆ ಇರುತ್ತೆ. ಇವಾಗ ಕೆಲವೊಬ್ರು ಏನು ಮಾಡ್ತಾರೆ, ಸೀಗೆಕಾಯಿ ತಂದ್ಬಿಟ್ಟು ಇನ್ಸ್ಟೆಂಟಾಗಿ ಪ್ರಿಪೇರ್ ಪೇಸ್ಟ್ ಮಾಡ್ಕೊಂತಾರೆ. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ಬಿಸಿನೀರು ಹಾಕ್ಕೊಂಡು ಹಾಗೆ ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡ್ಕೊಂಡು ಅದನ್ನು ತಲೆಗೆ ಹಚ್ಕೊಳ್ತಾರೆ. ಅದು ಯೂಸ್ ಆಗಲ್ಲ. ಅದು ಒಂದು ಯಾಕಂದ್ರೆ ಅದ್ರ ಇಂಗ್ರೀಡಿಯೆಂಟ್ಸ್ ಬಿಟ್ಕೊಳ್ಳೋಕ್ಕೆ ನಿಮ್ಗೆ ಟೈಮ್ ಬೇಕು. ಅದಕ್ಕೆ ನಾವೇನು ಯಾವ ಥರ ಯೂಸ್ ಮಾಡ್ಬೇಕಂತಂದ್ರೆ ನಮ್ಮದೇ ಆದಂಥ ಹೇರ್ ವಾಶ್ ಪೌಡ್ರ್ ಇದೆ. ಇದರಲ್ಲಿ ಹತ್ತರಿಂದ ಹನ್ನೆರಡು ಗಿಡಮೂಲಿಕೆಗಳಿದೆ. ಸೊ ಇದನ್ನು ನೀವು ಯಾವ ಥರ ಯೂಸ್ ಮಾಡ್ಬೇಕಂತಂದ್ರೆ ಒಂದು ಈ ಪೌಡ್ರ್ ಒಂದು ಅರ್ಧ ಪೌಡ್ರ್ ತಗೊಂಡು ಒಂದು ಚೆನ್ನಾಗಿ ದೊಡ್ಡ ಕ ಬಾಟ್ಲೆ ಇದು ಬೌಲಲ್ಲಿ ತಗೊಳ್ಳಿ, ಅಥವಾ ಒಂದು ಬಟ್ಲು ದೊಡ್ಡ ತಗೊಳ್ಳಿ, ಸ್ಟೀಲ್ ಪಾ ಸ್ಟೀಲ್ ಪಾತ್ರೆನೇ ತಗೊಳ್ಳಿ. ತಗೊಂಡ್ಬಿಟ್ಟು ಅದರಲ್ಲಿ ಅರ್ಧ ಪೌಡ್ರ್ ಹಾಕಿ ಅದರ ಎರಡರಷ್ಟು ನೀರು ಹಾಕಿ ಸಣ್ಣ ಉರಿಯಲ್ಲಿ ಕುದಿಸಿ ಕುದಿಸ್ಬಿಟ್ಟು ನೀವು ಪೇಸ್ಟ್ ರೂಪ ಆಗೋವರೆಗೆ ಹಾಗೆ ಇಟ್ಕೊಳ್ಳಿ. ಹಾಗೆ ಇಟ್ಕೊ ಬಂದ ತಕ್ಷಣವೇ ಅದನ್ನು ನೀವೇನು ಮಾಡಿ ಒಂದು ಎಲ್ಲಿ ಗಾಳಿ ಆಡೋ ಜಾಗದಲ್ಲಿ ಹೊರಗಡೆ ಇಟ್ಬಿಡಿ. ಯಾಕಂದ್ರೆ ನಿಮ್ಮ ಸಾಮಾನ್ಯ ಬೆಂಗಳೂರಲ್ಲಿ ಸಣ್ಣ ಸಣ್ಣ ಮನೆಗಳು ಇರ್ತವೆ, ಕಿಟಕಿಯಲ್ಲಿ ಗಾಳಿ ಬರೋದಿಲ್ಲ ಏನಿಲ್ಲ. ಸೊ ಅದನ್ನು ನೀವು ಹಾಗೆ ಇಟ್ಟನ ಅಂತಂದರೆ ನೀವು ಒಂದು ತ್ರೀ ಫೋರ್ ಡೇಸಲ್ಲಿ ಬೂಸ್ಟ್ ಬರುತ್ತೆ. ಅದನ್ನು ನೀವು ಅವಾಯ್ಡ್ ಮಾಡ್ಬೇಕಂತಂತಂದರೆ ಆ ಪೇಸ್ಟ್ ಆಗಿರೋದನ್ನು, ಹೇರ್ ವಾಶ್ ಪೌಡರ್ ಪೇಸ್ಟ್ ಆಗಿರೋದನ್ನು ನೀವು ಏನು ಮಾಡ್ಬೇಕಂತಂದ್ರೆ ಹೊರಗಡೆ ಚೆನ್ನಾಗಿ ಗಾಳಿ ಇರೋ ಜಾಗದಲ್ಲಿ ಇಟ್ಟು ನೀವು ಯಾವಾಗ ಯಾವಾಗ ಸ್ನಾನಕ್ಕೆ ಹೋಗ್ತೀರಿ, ತಲೆಗೆ ವಾಶ್ ಮಾಡ್ತೀರಿ, ಅದರಿಂದ ಆ ಪೇಸ್ಟನ್ನು ನೀವು ತಲೆಗೆ ಹಚ್ಕೊಂಡು ವಾಶ್ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಏನು ಬೆನಿಫಿಟ್ ಅಂದರೆ ಇದರ ಬರೀ it is not hair wash powder ಅಲ್ಲ ಇದು. ಇದು ನಿಮಗೆ ಕೂದಲು ಉದುರೋದನ್ನು ನಿಲ್ಲಿಸುತ್ತೆ, ಆಮೇಲೆ ಕೂದಲನ್ನು ಸ್ಟ್ರೆಂತ್ ಮಾಡುತ್ತೆ, ಕೂದಲನ್ನು ಉದ್ದ ಬರಂಗು ಮಾಡುತ್ತೆ, ಆಮೇಲೆ ಡ್ಯಾಂಡ್ರಫ್ನು ಕ್ಲೀನ್ ಮಾಡುತ್ತೆ, ತಲೆಯಲ್ಲಿ ಜಿಡ್ಡಿರೋ ಅಂಶನೂ ಹೋಗುತ್ತೆ. ಸೊ ಇದರೆಲ್ಲ ಮಲ್ಟಿಪಲ್ ಬೆನಿಫಿಟ್ಸ್ ಇರುತ್ತೆ. ಸೊ ಇದು ಈ ಥರ ಒಂದು ಹೇರ್ ವಾಶ್ ಪೌಡ್ರ್. ಆಮೇಲೆ ಇನ್ನೊಂದು, ನಿಮಗೆ ಕೂದಲು ಉದುರ್ತಾ ಇತ್ತು, ಜಾಸ್ತಿ ಉದುರ್ತಾ ಇತ್ತು ಅನ್ನಂತಂತಂದರೆ ನಮ್ಮ ಹತ್ರ ಒಂದು ಇದಿದೆ, ಇಂಟರ್ನಲ್ಲು ಚೂರ್ಣ ಇದೆ, ಹೇರ್ ವಾಶ್ ಗ್ರೋತ್ ಪೌಡರ್ ಅಂತ ನಾವು ಹೇರ್ ಗ್ರೋತ್ ಪೌಡರ್ ಅಂತೀವಿ. ಅದರಲ್ಲಿ ಇದು ಹೇರ್ ಗ್ರೋತ್ ಪೌಡರ್ ಇದು ಇದು ನಿಮ್ಗೆ ಖಂಡಿತವಾಗಿ ಇದರಲ್ಲಿ ನಾವು ಕೆಲವೊಂದು ಮೆಡಿಸಿನ್ಗಳು ಹಾಕಿರ್ತೀವಿ. ಸೊ ಇದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಥರದ ಮೆಡಿಸಿನ್ಗಳು ಇರ್ತವೆ, ಗಿಡಮೂಲಿಕೆಗಳು. ಇವು ಯಾಕಂತಂದ್ರೆ ನಮ್ಮ ಯಾಕೆ ನಮ್ಮ ಮೇಲೆ ರಿಸಲ್ಟ್ ಖಂಡಿತವಾಗಿ ಬರ್ತದೆ ಅನ್ನೋದಕ್ಕೆ ನಮ್ಮ ಇಂಟರ್ನಲ್ ಮೆಡಿಸನ್ನೇ ಕಾರಣ. ಯಾಕಂತಂತಂದ್ರೆ ನಾವು ಕಣ್ಣಾರೆನೇ ನಾವು ನೋಡಿರ್ತೀವಿ ಮೆಡಿಸನ್ ಏನು ಹಾಕಿರ್ತೀವಿ ಅಂತ. ಆಮಾಗ ಕ್ವಾಲಿಟಿ ಮೆಡಿಸನ್ ನಾವು ಏನೋ ಸಪೋಸ್ ಮಾರ್ಕೆಟಲ್ಲಿ ನಾವು ಒಂದು ಕೆ ಜಿ ತಂದಂತಂತಂದರೆ ಅದರಲ್ಲಿ ಕೆಲವೊಂದು ಸಲ ನಮ್ಗೆ ಅರ್ಧ ಕೆ ಜಿನೂ ಸಿಗಲ್ಲ. ಒಂದು ಕೆ ಜಿ ತಂದಂತಂದ್ರೆ ಅರ್ಧ ಕೆ ಜಿನೂ ಕ್ವಾಲಿಟಿ ಮೆಟೀರಿಯಲ್ ಇರಲ್ಲ. ನಾವು ಒಂದೊಂದು ಸಲ ನಮ್ಗೆ ನೂರು ಗ್ರಾಮೂ ಸಿಗಲ್ಲ. ಸೊ ನಮ್ಗೆ ಎಷ್ಟು ಸಿಗುತ್ತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿದ್ರೆ ಮಾತ್ರ ಅಷ್ಟೇ ಅಷ್ಟು ಅಕ್ಯುರೇಟ್ ಇರೋ ಕ್ವಾಲಿಟಿ ಪ್ರಾಡಕ್ಟ್, ಕ್ವಾಲಿಟಿ ಮೆಟೀರಿಯಲ್ ಮಾತ್ರ ಯೂಸ್ ಮಾಡೋದಕ್ಕೆ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದು ಏನಂತ, ಇದು ಹೇರ್ ವಾಶ್ ಪೌಡ್ರ್. ಇದು ಇದನ್ನು ಹೆಂಗೆ ತಗೊಳ್ಬೇಕಂತಂತಂದರೆ ಇದು ಬಿಸಿ ಒಂದು ಚಮಚ ಬಿಸಿನೀರಲ್ಲಿ ಕುದಿಸ್ಬಿಟ್ಟು ನೀವು ಬೆಳಗ್ಗೆ ಸಾಯಂಕಾಲ ನೀವು ತಗೊಳ್ಬೇಕು ಕಂಟಿನ್ಯೂಸ್ ಆಗಿ. ಇದನ್ನು ಇವು ಇವೆಲ್ಲ ಪ್ಯಾಕೆಟ್ ನಿಮಗೆ ಇದು ಒಂದು ತಿಂಗಳು ಬರುತ್ತೆ. ಆಲ್ಮೋಸ್ಟ್ ಎಲ್ಲ ನೂರೈವತ್ತರಿಂದ ಈ ನೂರ ಎಂಬತ್ತು ಗ್ರಾಮ್ ಇರುತ್ತೆ. ಇದು ನಿಮಗೆ ಎರಡು ತಿಂಗಳು ಒಂದು ತಿಂಗಳವರೆಗೆ ಬರುತ್ತೆ, ಖಂಡಿತ ಒಂದು ತಿಂಗಳವರೆಗೆ ಬರುತ್ತೆ. ಸೊ ಆಮೇಲೆ ನೀವು ಅವಾಯ್ಡ್ ಮಾಡಬೇಕಾಗ್ತದೆ ಜಾಸ್ತಿ ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು, ನೀರು ಜಾಸ್ತಿ ಕುಡಿಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು. ಆಮಾಗ ನಿಮಗೆ ಸರಿಯಾಗಿ ಮೋಷನ್ ಹೋಗೋಂಥದ್ದು ಇಟ್ಕೊಳ್ಬೇಕು. ರೋಗ ಸ್ಟಾರ್ಟ್ ಆಗದೆ ಒಂದು ನೀವು ತಿನ್ನೋದ ಆಹಾರದಿಂದ, ಆಮಾಗ ನಿಮ್ಗೆ ಸರಿಯಾಗಿ ಮೋಷನ್ ಹೋಗಲಿಲ್ಲ ಅಂತಂದರೆ ಇದು ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲ್. ಇದು ನೀವು ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲ್ ಎಲ್ಲಿ ಸಿಗುತ್ತೆ ಅಂತ, ಎಲ್ಲಿ ಕಾಂಟ್ಯಾಕ್ಟ್ ಸಿಗುತ್ತೆ ನಿಮಗೆ, ಎಲ್ಲಿ ಸಿಗುತ್ತೆ ಅನ್ನೋಂತಂತಂದರೆ ಈ ಲಕ್ಷ್ಮಿ ಹರ್ಬಲ್ ಹೇರ್ ಆಯಿಲು ಬೇರೆ ಎಲ್ಲಿ ಸಿಗುವುದಿಲ್ಲ, ಆನ್ಲೈನಲ್ಲೇನೂ ಸಿಗೋದಿಲ್ಲ. ಈ ನಮ್ಮ ಹತ್ರನೇ ಬರ್ಬೇಕು ಸ್ಟೋರ್ಗೆ. ನೀವು ಬೇಕಾದ ಅಂತ ಅಂತಂದರೆ ನೀವು ನಮ್ಮ ಅಡ್ರೆಸ್ಸಲ್ಲಿನೂ ಸಿಗುತ್ತೆ, ನಿಮ್ಗೆ ಬೇಕಾದಂಥ ಕೊರಿಯರನ್ನು ಮಾಡ್ತೀವಿ ನಾವು. ಏರ್ ವಾಶ್ ಪೌಡರ್ ಮಾಡ್ತೀವಿ, ಏರ್ ಗ್ರೋತ್ ಪೌಡರ್ ಮಾಡ್ತೀವಿ, ಇದು ಕೊಡ್ತೀವಿ. ನಿಮ್ಗೆ ಎಲ್ಲಿ ಸಿಗುತ್ತೆ ನಿಮ್ಗೆ ಬೆಂಗಳೂರಲ್ಲಿ ಅನ್ನಂತಂತಂದರೆ ಈ ಕ್ಲಿನಿಕ್ ನಮ್ಮ ವಿಳ ವಿಳಾಸ ದಿನ್ನಿ ಪೂಜಾರಿ ಕೃಷ್ಣಯ್ಯ ಸ್ವಾಮಿ ಪುರಾತನ ಪಾರಂಪರಿಕ ಆಯುರ್ವೇದ ಚಿಕಿತ್ಸಾಲಯ, number fourteen, Subbanna garden, second main road. Landmark ಅನ್ನಂತಂದರೆ ಸಂಘಮಿತ್ರ women's college. ನಿಮಗೆ ಇನ್ನೂ ಚೆನ್ನಾಗಿ ಲ್ಯಾಂಡ್ ಮಾರ್ಕ್ ಅನ್ನಂತಂದ್ರೆ ವಿಜಯನಗರ, ಬೆಂಗಳೂರು ಮಾರುತಿ ಮಂದಿರ ಅಥವಾ ರಿಲಯನ್ಸ್ ಸ್ಮಾರ್ಟ್ ಅಂತಾರೆ, ಟಿ ಟಿ ಎಮ್ಸ್ ಗ್ಯಾರೇಜ್ ಅಂತಾರೆ, ಇಲ್ಲಿ ಸಿಗುತ್ತೆ. ಇನ್ನೊಂದು ಈ ಈ ಕ್ಲಿನಿಕಲ್ಲಿ ನಿಮಗೆ ವಿಶೇಷವಾಗಿ ಲೇಡಿ ಡಾಕ್ಟ್ರನ್ನ ಇರ್ತಾರೆ, ಅವರು ಡಾಕ್ಟರ್ ಸುಜ್ಞಾನ ಅಂತ. ಅವರು ಲೇಡೀಸು ಕೂಡ ಏನಾದರೂ ಲೇಡೀಸ್ ಸಮಸ್ಯೆಯಿಂದ ಕೂದಲ ಉದುರ್ತಿದ್ರು ಕೂಡ ಅದಕ್ಕೆ ಅದಕ್ಕೆ ಮೊದಲು ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ಅವರು ಏರ್ ಫಾಲ್ ಸ್ಟಾಪ್ ಆಗಲಿಕ್ಕೆ ಮೆಡಿಸಿನ್ ಕೊಡ್ತಾರೆ. ಯಾಕಂದ್ರೆ ಈ ಒಳಗಡೆ ದೇಹದಲ್ಲಿ ತೊಂದರೆ ಇದ್ಕೊಂಡು ನೀವು ಆಯಿಲ್ ಯೂಸ್ ಮಾಡಿದರೆ ಬರುತ್ತೆ, ಒಂದು ಟ್ವೆಂಟಿ ಪರ್ಸೆಂಟ್ ರಿಸಲ್ಟ್ ಬರ್ಬೋದು. ಬಟ್ ಏನಂತಂತಂದರೆ ಆ ದೇಹದಲ್ಲಿ ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆ, ಪಿ ಸಿ ಓ ಸಮಸ್ಯೆ, ಇರ್ರೆಗ್ಯುಲರ್ ಪೀರಿಯಡ್ಸು ಇದ್ದಾಗ ಅವ್ರಿಗೆ ಲೇಡೀಸ್ಗೆ ಕೂದಲು ಉದುರೋದು ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಚಿಕಿತ್ಸೆನೂ ಇದೆ. ಆ ಚಿಕಿತ್ಸೆ ತಗೊಂಡು ನೀವು ಆಯಿಲ್ ಯೂಸ್ ಮಾಡಿದ್ರಿಂದ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನೀವು ವರಿ ಮಾಡುವುದು ಬೇಕಿಲ್ಲ. ಖಂಡಿತವಾಗಿ ಹೇಳ್ತೀನಿ, ನೂರಕ್ಕೆ ನೂರು ಪರ್ಸೆಂಟು ನಿಮ್ಗೆ ಇಪ್ಪತ್ತು ದಿವಸದಲ್ಲಿ ಕೂದಲು ಉದುರೋದು ನಿಲ್ಲುತ್ತೆ. ಚಾಲೆಂಜ್ ಇದು ನಮ್ಮದು. ಆಮೇಲೆ ಎಂಥ ವ್ಯಕ್ತಿಗೆ, ಐವತ್ತು ವರ್ಷ ವ್ಯಕ್ತಿ ಇದು ಕೂಡ ಕೂದಲ ಬರೆಸೋದು ಗ್ಯಾರಂಟಿ ನಮ್ಮದು. ಏನಂತಂತಂದರೆ ಅವ್ರು ನಾವೇ ಹೇಳ್ದಂಗೆ ಪಾಲನೆ ಮಾಡಬೇಕು. ಸೊ ಅವ್ರು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡಂತಂತಂದ್ರೆ, ಕರೆಕ್ಟಾಗಿ ಆಯಿಲ್ ಯೂಸ್ ಮಾಡಿದ ಅಂತಂತಂದರೆ ನೂರಕ್ಕೆ ನೂರು ಪರ್ಸೆಂಟು ಕೂದಲು ಬರೇ ಬರುತ್ತೆ. ಆಮೇಲೆ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ಕೂದಲು ಬಾಲ್ಡ್ನೆಸ್ ಆಗಿರ್ತದೆ, ತಲೆ ಮಧ್ಯದಲ್ಲಿ ಹೋಗಿರೋದು ಅಥವಾ ಸೈಡಲ್ಲಿ ಹೋಗಿರೋದು ಅಂಥದಕ್ಕೆ ಖಂಡಿತವಾಗಿ ಒಂದು ಮೂರಿಂದ ನಾಲ್ಕು ತಿಂಗಳಲ್ಲಿ ರಿಸಲ್ಟ್ ಬಂದೇ ಬರುತ್ತೆ.